ತಳ್ಳುವ ಗಾಡಿಗಳ ತೆರವು, ಗ್ರಾಮಸ್ಥರ ಆಕ್ರೋಶ. ರಸ್ತೆ ಬದಿ ಅಂಗಡಿಗಳ ತೆರವಿಗೆ ವಿರೋಧ. ಅವರೆಲ್ಲ ಹೊಟ್ಟೆಪಾಡಿಗಾಗಿ ರಸ್ತೆ ಬದಿ ಅಂಗಡಿಗಳನ್ನು ನೆಚ್ಚಿಕೊಂಡು ಜೀವನವನ್ನ ಸಾಗಿಸುತ್ತಿದ್ದಾರೆ. ಆದರೆ ಅಧಿಕಾರಿಗಳೀಗ ಏಕಾಏಕಿ ತಳ್ಳುವ ಗಾಡಿ ತೆರವು ಮಾಡುವುದಕ್ಕೆ ಮುಂದಾಗಿದ್ದರು. ಇದು ವ್ಯಾಪಾರಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಹೊಸದುರ್ಗ ತಾಲೂಕು ಶ್ರೀರಾಂಪುರ ಗ್ರಾಮದಲ್ಲಿ ರಸ್ತೆ ಬೀದಿ ಬದಿಗಳಲ್ಲಿ ತಳ್ಳುವ ಗಾಡಿ ವ್ಯಾಪಾರಸ್ಥರ ಗೋಳು ಏಳದಿರದು. ಹೊಸದುರ್ಗ ತಾಲೂಕಿಗೆ ಅತಿ ದೊಡ್ಡ ಹೋಬಳಿ ಕೇಂದ್ರ ಶ್ರೀರಾಂಪುರ ಗ್ರಾಮ ಸುಮಾರು 7,000 ಜನಸಂಖ್ಯೆಯನ್ನು ಹೊಂದಿದ್ದು, ಪ್ರತಿನಿತ್ಯ ಈ ಸ್ವತ್ತು, ಜನನ ಮರಣ ದಾಖಲೆ, ಮನೆ ದಿನ ಬಳಕೆ ವಸ್ತುಗಳು ಸೇರಿದಂತೆ ವಿವಿಧ ಕಾರ್ಯಗಳಿಗೆ ಸಾರ್ವಜನಿಕರು ಹಾಗೂ ಸುತ್ತಮುತ್ತಲಿನ ಹಳ್ಳಿನ ಜನರುಗಳು ಭೇಟಿಯನ್ನ ನೀಡಿರುತ್ತಾರೆ. ಹಾಗೆಯೇ ಟೀ ಅಂಗಡಿ, ಎಗ್ ರೈಸ್, ಗೋಬಿ, ಪಾನಿಪುರಿ ಹಾಗೂ ಇನ್ನಿತರ ರುಚಿ ರುಚಿಯಾದ ತಿನ್ನಲೆಂದೇ ದಿನನಿತ್ಯ ಆಗಮಿಸುತ್ತಾರೆ. ಅವರನ್ನೇ ಅವಲಂಬಿಸಿ ವ್ಯಾಪಾರಸ್ಥರು ತಮ್ಮ ಜೀವನವನ್ನೇ ಸಾಗಿಸುತ್ತಿದ್ದಾರೆ. ಅದರಲ್ಲೂ ಒಂದು ದಿನ ವ್ಯಾಪಾರ ಆದರೆ ಇನ್ನೊಂದು ದಿನ ಆಗುವುದಿಲ್ಲ. ಅಂತಹದ್ರಲ್ಲಿ ಸುಮಾರು 27 ವರ್ಷದಿಂದ ವ್ಯವಹಾರ ವ್ಯಾಪಾರವನ್ನೇ ಅವಲಂಬಿಸಿಕೊಂಡು ತಮ್ಮ ಜೀವನವನ್ನ ಸಾಗಿಸುತ್ತಿದ್ದಾರೆ. ಆದರೆ ವ್ಯಾಪಾರಿಗಳ ತೀವ್ರ ವಿರೋಧದ ನಡುವೆಯೂ ಗ್ರಾಮದ ರಸ್ತೆಯ ಬದಿ ಫುಟ್ಪಾತ್ನಲ್ಲಿ ತಳ್ಳುವ ಗಾಡಿಗಳನ್ನ ಗ್ರಾಮ ಪಂಚಾಯಿತಿಯವರು ತೆರವು ಮಾಡಲಾಗಿದೆ. ಹೊಸದುರ್ಗ ಹಾಗೂ ಬೆಂಗಳೂರು ಮಾರ್ಗಗಳಿಗೆ ಹೋಗುವ ಮಾರ್ಗ ಬಸ್ ನಿಲ್ದಾಣ ಸ್ವಲ್ಪ ದೂರದ ರಸ್ತೆ ಬದಿಯ ಫುಟ್ಪಾತ್ಗಳಲ್ಲಿ ಸುಮಾರು 25 ವರ್ಷಗಳಿಂದ ಅಂಗಡಿಗಳನ್ನು ನಡೆಸಿಕೊಂಡು ಬಡ ಮಧ್ಯಮ ವರ್ಗದವರು ವ್ಯಾಪಾರವನ್ನ ನಡೆಸುತ್ತಾ ಬಂದಿದ್ದರು. ಕಳೆದ 6 ತಿಂಗಳ ಹಿಂದಷ್ಟೇ ಹೊಸದಾಗಿ ಹೊಸ ಬಸ್ ಸ್ಟ್ಯಾಂಡ್ ಓಪನ್ ಕೂಡ ಆಗಿತ್ತು. ಆಗ ಗ್ರಾಮ ಪಂಚಾಯಿತಿಯವರು ಅಲ್ಲಿನ ಅಂಗಡಿ ಪೆಟ್ಟಿಗೆಗಳನ್ನ ತೆರವುಗೊಳಿಸಿದರು. ತೆರವುಗೊಳಿಸಿ 6 ತಿಂಗಳಾಗಿದೆ. ಇದೀಗ ಕೆಲವರು ಅದೇ ಜಾಗಕ್ಕೆ ತಳ್ಳುವ ಗಾಡಿಗಳನ್ನ ಮಾಡಿಕೊಂಡು ವ್ಯಾಪಾರ ಮಾಡಲೆಂದೇ ಬಂದಿರುತ್ತಾರೆ. ಆದರೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರು ಮಂಗಳವಾರ ತೆರವು ಕಾರ್ಯಾಚರಣೆಗೆ ವ್ಯಾಪಾರಿಗಳು ಆಕ್ರೋಶಕ್ಕೆ ಕಾರಣವಾಯಿತು. ವ್ಯಾಪಾರಿಗಳು ತಳ್ಳುವ ಅಂಗಡಿಗಳನ್ನ ತೆರವುಗೊಳಿಸದಂತೆ ಪಟ್ಟು ಬಿಡದೆ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿಕೊಂಡಿದ್ದರು. ಏಕಾಏಕಿ ಬಂದು ಗ್ರಾಮ ಪಂಚಾಯಿತಿ ಸಿಬ್ಬಂದಿಯವರು ತಳ್ಳುವ ಗಾಡಿಯನ್ನ ಅಲ್ಲಿಂದ ತೆರವುಗೊಳಿಸಿದ್ದಾರೆ. ಈ ಚಿಕ್ಕ ಅಂಗಡಿಗಳನ್ನ ಇಟ್ಟುಕೊಂಡು ಸಂಸಾರ ಮಾಡುತ್ತಾ ದಶಕಗಳಿಂದ ಜೀವನವನ್ನ ನಡೆಸುತ್ತಾ ಇದ್ದೇವೆ. ಆದರೆ ಅಧಿಕಾರಿಗಳು ನಮ್ಮ ಬದುಕನ್ನ ನೋಡದೆ ತಳ್ಳುವ ಗಾಡಿ ಅಂಗಡಿಗಳನ್ನ ತೆರವುಗೊಳಿಸಿದ್ದಾರೆ. ಮುಂದೆ ಹೇಗೆ ಜೀವನ ಮಾಡಬೇಕೆಂಬುದು ಕೂಡ ತಿಳಿಯುತ್ತಿಲ್ಲ ಎಂದು ಅಲ್ಲಿನ ವ್ಯಾಪಾರಸ್ಥರು ಭಾರಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಇದರ ಬಗ್ಗೆ ಶಾಸಕರ ಹತ್ರ ಹೋಗಿ ಕೇಳಿದಾಗ ಅವರು ನೀವು ವ್ಯಾಪಾರ ಮಾಡಿಕೊಂಡು ಹೋಗಿ ಅಂತ ಹೇಳಿದ್ದರು ಕೂಡ ಗ್ರಾಮ ಪಂಚಾಯಿತಿ ಆಡಳಿತಾಧಿಕಾರಿ ಸಿಬ್ಬಂದಿಯವರು ನಮ್ಮನ್ನ ತೆರವುಗೊಳಿಸುತ್ತಿದ್ದಾರೆ ಎಂದು ನಿವಾಸಿಗಳು ತಮ್ಮ ತಮ್ಮ ನೋವನ್ನ ವ್ಯಕ್ತಪಡಿಸಿದರು. ಇದೀಗ ಫುಟ್ಪಾತ್ನಲ್ಲಿದ್ದ ತಳ್ಳುವ ಗಾಡಿಗಳನ್ನ ತೆರವುಗೊಳಿಸುವ ಮುನ್ನ ಬೇರೆಡೆ ಅಂಗಡಿಗಳನ್ನು ನಿರ್ಮಿಸುವ ಕಾರ್ಯ ಅಧಿಕಾರಿಗಳು ಮಾಡಬಹುದಿತ್ತು. ಆದರೆ ಅಧಿಕಾರಿಗಳಿಗೆ ಬಡವರ ಕಷ್ಟ ಲೆಕ್ಕಕ್ಕೆ ಇಲ್ಲ ಎಂದು ಆರೋಪಿಸಿದರು. ಸಂವಿಧಾನ ಅನುಚ್ಛೇದ 19/1G ಪ್ರಕಾರ ದೇಶದ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ವ್ಯಾಪಾರ ನಡೆಸುವ ಹಕ್ಕಿದೆ. ಆತ್ಮನಿರ್ಭಯ ಯೋಜನೆ ವ್ಯಾಪಾರ ನಡೆಸಲು ಯಾವುದೇ ರೀತಿ ಅನುಕೂಲವಾಗದಂತೆ ಮಾಡಿದ್ದಾರೆ. ಶಾಸಕರು ಹಾಗೂ ಗ್ರಾಮ ಪಂಚಾಯಿತಿ ತಕ್ಷಣ ಪರ್ಯಾಯ ವ್ಯವಸ್ಥೆಯನ್ನ ಮಾಡಿ ನಮ್ಮ ಸುಗಮ ಜೀವನ ನಡೆಸುವುದಕ್ಕೆ ಅವಕಾಶವನ್ನ ಮಾಡಿಕೊಡಬೇಕೆಂದು ಅಲ್ಲಿನ ನಿವಾಸಿಗಳ ಆಗ್ರಹಿಸಿದ್ದಾರೆ. ಒಂದು ವೇಳೆ ನಮಗೆ ಪರಿಹಾರ ವ್ಯವಸ್ಥೆ ಸಿಗದೆ ಹೋದರೆ ಗ್ರಾಮ ಪಂಚಾಯಿತಿ ಮುಂದೆ ಉಗ್ರವಾದ ಹೋರಾಟವನ್ನ ಮಾಡಲಾಗುವುದು ಎಂದು ತಿಳಿಸಿದರು. ಪಿಡಿಒ ಹೇಳಿಕೆ, ಹೊಸದಾಗಿ ಬಸ್ ಸ್ಟ್ಯಾಂಡ್ ಆಗಿದೆ. ಇವರುಗಳು ಅಂಗಡಿಗಳನ್ನ ಇಟ್ಟುಕೊಂಡರೆ ಬಸ್ ಸ್ಟ್ಯಾಂಡ್ ಕಾಣುವುದಿಲ್ಲ ಹಾಗೂ ಇವರುಗಳಿಗೆ ಬೇರೆ ಕಡೆ ಮಳಿಗೆಗಳನ್ನ ಕಟ್ಟಿಸಿಕೊಡುತ್ತೇವೆ. ಈ ವಿಚಾರವಾಗಿ ನಮ್ಮ ಪಂಚಾಯಿತಿಯಲ್ಲಿ ಮೀಟಿಂಗ್ ಕೂಡ ಮಾಡಿ ಇವರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸುವ ವ್ಯವಸ್ಥೆಯನ್ನ ಮಾಡುತ್ತೇವೆ ಎಂದರು. ವರದಿ ಮಂಜುನಾಥ್ ಡಿ ಶ್ರೀರಾಂಪುರ.
ಮಾಡ್ಕೊಂಡಿರೋರು ಪ್ರೆಷರ್ ಹಾಕ್ತಾರೆ ಅಂತ ಇಲ್ಲಿರೋರ್ನ ಎತ್ತಿಸ್ತಾವ್ರೆ. ಇದು ಪಂಚಾಯತಿಗೂ ಸೇರಲ್ಲ. ಸೇರಲ್ಲ ಅಂದ್ಮೇಲೆ PDOದವರು ಬಂದು ಗೋವಿಂದಪ್ಪ ಹೇಳ್ ಕಳ್ಸಿದಾರೆ, ನೀವು ಹಾಕೊಳ್ಳೋ ಜಾಗದಲ್ಲಿ ಹಾಕಳಿ ಅಂತ. ಹಾಕಳಿ ಅಂತ ಅಂದ್ರೂ ಇವ್ರು ಹಾಕೊಳಕ್ ಬಿಟ್ಟಿಲ್ಲ. ಅವರು ಬಾಡಿಗೆ ಕಟ್ಟಿ ಅಂತ ಪ್ರೆಷರ್ ಹಾಕಿದ್ರೆ ದುಡ್ಕೊಂತಿಲ್ಲ, ಏನ್ ಮಾಡ್ಬೇಕು? ಅವ್ರು ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ಒಪ್ಕೊಂತಾನೆ ಇಲ್ಲ ಗಾಡಿಗಳು ನಿಲ್ಸಕ್ಕೆ.
ಇವ್ರು ಯಾಕೆ?
ಬೆಳಗ್ಗೆಯಿಂದ ಸಂಜೆ ಗಂಟ ಯಾರು ಗಾಡಿ ನಿಲ್ಸೋದೇ ಇಲ್ಲ. ಬೆಳಗ್ಗೆ ನಿಲ್ಸಿದ್ರೆ ಮಧ್ಯಾಹ್ನ ತೊಳ್ಕೊಂಡು ಹೋಗ್ತಾರೆ, ಮಧ್ಯಾಹ್ನ ತೊಳ್ಕೊಂಡ್ ಬಂದ್ ನಿಲ್ಸಿದ್ರೆ ಸಂಜೆ ತೊಳ್ಕೊಂಡು ಹೋಗ್ತಾರೆ. ಯಾರು ಒಂದ್ ಗಾಡಿ ನಿಲ್ಸ್ದಂಗೆ ಎತ್ಕೊಂಡು ಹೋಗ್ತಾರೆ. ವ್ಯಾಪಾರ ಮಾಡೋರು ಯಾಕೆ ತೊಂದ್ರೆ ಮಾಡ್ಬೇಕು ಅವರು?
ನೀವು ಎಷ್ಟು ವರ್ಷದಿಂದ ಮಾಡ್ತೀರಾ ಮೇಡಮ್?
ನಾವು 4 ವರ್ಷದಿಂದ ಮಾಡ್ತಾ ಇದೀವಿ ಸರ್.
ಇಲ್ಲೇನಾ?
ಇಲ್ಲೇ ಮಾಡ್ತಾ ಇದೀವಿ.
ಈಗ ಅವ್ರು ಕರೆಕ್ಟಾಗಿ ಏನ್ ಹೇಳ್ತಾರೆ?
ಈಗ ಮನೆ ಬಾಡಿಗೆ, ಸ್ಕೂಲ್ ಮಕ್ಳು ಫೀಸು ಎಲ್ಲ ಹೆಂಗ್ ಕಟ್ತಾರೆ?
ಈಗ ಶಾಸಕರು ಏನ್ ಹೇಳ್ತಾರೆ ಇದಕ್ಕೆ?
ಶಾಸಕರು ನೀವ್ ಹಾಕಡ್ರಿ, ಮಾಡ್ಕೊಡೋ ಗಂಟ ಹಾಕಡ್ರಿ ಅಂತ ಹೇಳಿದಾರ ಅವರು.
ಹಾ,
ಇವ್ರು ಹೋಗ್ತಾ ಇಲ್ಲ. ಇವ್ರು ಯಾಕೆ ಹೋಗ್ತಾ ಇಲ್ಲ? ಹಿಂದ್ಗಡೆ ಇರೋ ಪ್ರೆಷರ್ ಹಾಕ್ತಾರೆ. ಯಾಕೆ ಪ್ರೆಷರ್ ಹಾಕ್ತಾರೆ
ಅಂದ್ರೆ ಶಾಸಕರ ಮಾತಿಗೂ ಬೆಲೆ ಇಲ್ಲ ಇವ್ರಿಗೆ.
ಇವ್ರಿಗೆ? ಇವ್ರು ಒಪ್ಕೋಬೇಕು ತಾನೆ ಶಾಸಕರು ಮಾತಾ. MLA ಅವ್ರು ಹೇಳಿಲ್ಲ ಅಂದ್ರೆ ಇವ್ರು ಯಾಕೆ ಒಪ್ಲಿಲ್ಲ? ಬರೀ ಪಂಚಾಯತ್ ಇರ್ತೇವ್ರಿ ಇಲ್ಲಿ ಎಲ್ಲ ಬರೀ ಏನಿದು.
ಅಂದ್ರೆ ಶಾಸಕರು ಏನು ಇಲ್ಲಿರ್ಲಿ ಸ್ವಲ್ಪ.
ಗೋವಿಂದಪ್ಪರು ಒಪ್ಕೊಂಡ್ರು. ಹೋಗಿ ಎಲ್ಲ ಗೋವಿಂದಪ್ಪರ ಮನೆಗೆ ಹೋಗಿ ಕೇಳ್ಕೊಂಡ್ ಬಂದು ಎಲ್ಲ ಆಗಿದೆ. ನೀವ್ ಹಾಕಡ್ರಿ, ನೀವ್ ಹಾಕೊಳ್ಳೋ ಜಾಗದಾಗೆ ಅಂತ ಹೇಳಿದಾರೆ. ಆಗ ಅವತ್ ಹಾಕೋಕ್ ಬಂದ್ರೆ ಎಲ್ಲಾರು ಗಲಾಟೆ ಮಾಡಿ ಎತ್ಸಿದ್ರು, ಹಾಕಂಗಿಲ್ಲ ಅಂತ. ಪಂಚಾಯತಿ ಜಾಗ ಅಲ್ಲ, ನೀರಾವರಿ ಜಾಗ ಇದು. ನೀರಾವರಿ ಜಾಗದಲ್ಲಿ ಅವ್ರು ಹಾಕತ್ತಾರೆ. ಪಂಚಾಯತಿ ಅವರೆಲ್ಲ ಯಾಕೆ ಇದ್ ಮಾಡ್ಬೇಕು? ಪಂಚಾಯತಿ ಜಾಗ ಇರೋದು ಆ ಕಡೆ. ಅವ್ರ ಮಳಿಗೆ ಕಟ್ಸಕ್ಕೆ 6 ತಿಂಗಳು ವರ್ಷ ಬೇಕೇ ಬೇಕು. ಅಲ್ಲಿವರೆಗೂ ಎಲ್ಲ ಹೋಗ್ತಾರೆ. ನಾವು ಒಂದ್ 2 ದಿನ ಟೈಮ್ ತಗೋತೀವಿ ಅಂದ್ರೆ ಒಂದ್ ವಾರ ಟೈಮ್ ತಗೋತಾರೆ. ಮುಂದಕ್ಕೆ ವಾರ ಆದ ತಕ್ಷಣ ಅವ್ರು ಮಾಡ್ಕೊಡ್ತಾರ?
ಇದಕ್ಕೆ ಏನ್ ಹೇಳ್ತಾರೆ ಮೇಡಮ್?
ಏನಿಲ್ಲ, ಈಗ ನಿಲ್ಸ್ಕೊಳಕ್ ಜಾಗ ಕೊಡ್ಲಿ. ಅವರು ಡೈಲಿ ನಿಲ್ಸ್ಕೊತಾರೆ, ಮಧ್ಯಾಹ್ನ ವ್ಯಾಪಾರ ಮಾಡ್ಕೊಂತಾರೆ, ಹೋಗ್ತಾರೆ ವಾಪಸ್. ಮತ್ತೆ ಬೇರೆ ಗಾಡಿಗಳು ಬರ್ತಾರೆ, ವ್ಯಾಪಾರ ಮಾಡ್ಕೊಂತಾರೆ. ಇಲ್ಲಿ ಏನ್ ತೊಂದ್ರೆ ಆಗಾರು? ಇಲ್ಲಿ ಏನು ಕಟ್ಸಲ್ಲ ಅವರು, ಖಾಲಿ ಇರುತ್ತೆ ಜಾಗ. ಅವ್ರು ಏನ್ ರೋಡು ಸೆಕ್ಷನ್ ಆದಾಗ, ರೋಡು ಕೆಲಸ ಬಂದಾಗ ಅವ್ರಿಗೆ ಜಾಗ ಬಿಟ್ಕೋತಾರೆ ಮಾಡ್ಲಿಕ್ಕೆ.
ಅಲ್ಲಿವರೆಗೂ ಜಾಗ ಬಿಟ್ಕೊ, ಅವ್ರು ಬಿಡ್ಬೇಕು ತಾನೆ. ಅವ್ರು ಒಪ್ಪೋದೇ ಇಲ್ಲ ಅಂದ್ರೆ ಏನ್ ಹೇಳ್ಬೇಕು ಮತ್ತೆ ಅವ್ರಿಗೆ?
ನೀವು ಎಷ್ಟು ಸಲ ಕಂಪ್ಲೇಂಟ್ ಮಾಡಿದ್ರಿ ಇದನ್ನ?
ಮೂರ್ ಸಲ ಅವ್ರ ಮನೆಗೆ ಹೋಗಿ ಬಂದಿರೋದು. ಮೂರ್ ಸಲ ಗೋವಿಂದಪ್ಪರ ಮನೆಗೆ ಹೋಗಿ ಕೇಳ್ಕೊಂಬಂದು, ಈಗ ಒಬ್ರು ಗಾಡಿ ಹಾಕೊಂಡ್ರೆ ಎಲ್ಲಾರು ಗಾಡಿ ಹಾಕತ್ತಾರೆ, ನೀವು ಹಾಕೋಬೇಡ್ರಿ ಅಂತ ಅವ್ರು ಹೇಳಿದ್ರು. ಹೋಗ್ಲಿ ಅಂತ ನಾವು ಹಾಸ್ಪಿಟ್ಲ್ ಮುಂದೆ ನಾಲ್ಕ್ ಜನ ಗಾಡಿ ಹಾಕಿದ್ರೆ ನಾಲ್ಕ್ ಜನ ನೋಡಿ ಇನ್ನೂ ನಾಲ್ಕ್ ಜನ ಬರ್ತಾರೆ. ಇನ್ನೂ ನಾಲ್ಕ್ ಜನ ನೋಡಿ ಅಲ್ಲಿ ಟ್ರಾಫಿಕ್ ಆಗುತ್ತೆ ಅಂತ ಡಾಕ್ಟರ್ಗಳೆಲ್ಲ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಮಾಡಿದ್ರು. ಪೊಲೀಸವ್ರು ಬಂದು ನಿನ್ನೆ ತಿಂಡಿ ಇದ್ದಂಗ್ಲೇ ಗಾಡಿಗಳು ತಳ್ಳಿದ್ರು. ಇವತ್ತು ಆಗಿದ್ದಾಗ್ಲಿ ಗಲಾಟೆನೇ ಆಗ್ಲಿ ಅಂತ ಹೇಳ್ಬಿಟ್ಟು ಈ ಕಡೆ ಗಾಡಿ ಹಾಕಿದೀವಿ. ಇವ್ರು ಇವತ್ತು ಒಂದಿನಕ್ಕೆ ಗಾಡಿ ಸೀಮಿತ ಆದ್ರೆ ಮತ್ ನಾಳೆಯಿಂದ ನಾವೇನ್ ಮಾಡ್ಬೇಕು?
20 ವರ್ಷದಿಂದ ಇಲ್ಲಿ ಜೀವನ ಮಾಡ್ತಿದೀವಿ ಬಸ್ ಸ್ಟ್ಯಾಂಡ್ ಅಲ್ಲಿ. ತಾತ್ಕಾಲಿಕವಾಗಿ ಶೆಡ್ ಹಾಕೊಂಡಿದ್ವಿ, ಅವನ್ನೆಲ್ಲ ತೆಗ್ಸಿದ್ರು, ತಕ್ಕೊಟ್ಟಿದೀವಿ, 2 ತಿಂಗಳಾಯ್ತು. ಈಗ ಮತ್ತೆ ತಾತ್ಕಾಲಿಕವಾಗಿ ವ್ಯಾಪಾರ ಮಾಡ್ಕೊಳಕ್ಕೆ, ನೂಕ ಗಾಡಿಯಲ್ಲಿ ವ್ಯಾಪಾರ ಮಾಡ್ಕೊಳಕ್ಕೆ ಖಾಲಿ ಜಾಗ ಐತೆ, ಆದ್ರೂ ವ್ಯವಹಾರ ಮಾಡಕ್ ಬಿಟ್ಕೊಡ್ತಿಲ್ಲ. ಕೇಳಿದ್ರೆ ಹಿಂದ್ಗಡೆ ಮಳಿಗೆರು ಅಬ್ಜೆಕ್ಷನ್ ಮಾಡ್ತಾರೆ ಅಂತಾರೆ. ಎಲ್ಲಾ ಕಡೆ ಮಳಿಗೆ ಇರ್ತವೆ, ನಮ್ಮೂರಲ್ಲಿ ಮಾತ್ರ ಮಳಿಗೆ ಇರೋದು. ಮಳಿಗೆ ಅಬ್ಜೆಕ್ಷನ್ ಮಾಡ್ತಾರೆ.
ಇಡೀ ಕರ್ನಾಟಕದಲ್ಲಿ ಫುಟ್ಪಾತ್ ಏನು ಅಬ್ಜೆಕ್ಷನ್ ಇಲ್ಲ.
ಪಂಚಾಯತಿ ಅಬ್ಜೆಕ್ಷನ್ ಇಲ್ಲ, ಮಳಿಗೆಯವ್ರು ಮಾತ್ರ ಅಬ್ಜೆಕ್ಷನ್ ಮಾಡ್ತಾರೆ, ತೆಗೀರಿ ಅಂತಾರೆ. ಈ ಫುಟ್ಪಾತ್ ವ್ಯಾಪಾರದವ್ರು ಎಲ್ಲಿಗೆ ಹೋಗ್ಬೇಕು, ಎಲ್ಲಿ ನಿಲ್ಸ್ಕೊಳ್ಬೇಕು?
ಕರ್ನಾಟಕದಲ್ಲ, ಇಡೀ ಪ್ರಪಂಚದಲ್ಲಿ
ಬೇಕಾದಷ್ಟು ಜಾಗ ಐತೆ, ವ್ಯವಸ್ಥೆ ಮಾಡ್ಕೊಡ್ತಿಲ್ಲ ಇಲ್ಲಿ.
ಅಲ್ಲ, ಕಾರಣ ಏನ್ ಹೇಳ್ತಾರೆ ತೆಗಿಯೋದಕ್ಕೆ? ನೀವು ತೆಗಿತಿದ್ರಲ್ಲ, ಕಾರಣ ಏನ್ ಹೇಳ್ತಾರೆ?
ಈಗ ಕಾಮಗಾರಿ ನಡೀತಾ ಇದೆ ಅಂತಾರೆ, ಕಾಮಗಾರಿ ಇನ್ನೂ ಎಷ್ಟು ವರ್ಷ ಆಗ್ತದೋ ಗೊತ್ತಿಲ್ಲ. ಈ ಬಸ್ ಸ್ಟ್ಯಾಂಡ್ ಓಪನ್ ಆಗೋದಕ್ಕೆ ಹೆಚ್ಚು ಕಡಿಮೆ 2007ರಲ್ಲಿ ಶಂಕುಸ್ಥಾಪನೆ ಇದ್ ಮಾಡಿರೋದು. 18 ವರ್ಷ ಆಗಿತ್ತು ಈ ಬಸ್ ಸ್ಟ್ಯಾಂಡ್ ಓಪನ್ ಆಗಕ್ಕೆ. ಇನ್ನು ಮಳಿಗೆ ಓಪನ್ ಆಗೋದಕ್ಕೆ ಎಷ್ಟು ವರ್ಷ ಆಗುತ್ತೋ ಗೊತ್ತಿಲ್ಲ. ಅಲ್ಲಿ ತನಕ ತಾತ್ಕಾಲಿಕ ವ್ಯವಸ್ಥೆ ಮಾಡ್ಕೊಡ್ರಿ ಅಂದ್ರೆ ಆಗಲ್ಲ.
ಅದನ್ನು
ನನಗೆ BP sugar ಜಾಸ್ತಿ ಆಗ್ಬಿಟ್ಟೈತೆ, ಸಾಯ್ತೀನಿ ನಾನಂತೂ, ಉಳಿಯೋದಿಲ್ಲ. ತರ ತರ ನಡಕ್ ಬರ್ತೈತೆ. ಇರೋ ಇದ್ರಲ್ಲೇ ಜೀವನ ಬರೆಯೋದು ನಾವು. ನೀವ್ ಏನ್ ಮಾಡ್ತೀರಾ ಮಾಡ್ಕೊಂಡ್ರೆ ನಿಮ್ಗೆ ಹಾಳಾಗ್ ಹೋಗ್ತೀವಿ.
ಎತ್ತುತ್ತೀವಿ. ಆಗ್ಲೇ 1.5 ತಿಂಗಳಾತು ಎತ್ತಿ. ಈಗ ಜೀವನ ಹೇಳೋದೇ ಬಹಳ ಕಷ್ಟ ಐತೆ. ನಾವೇನ್ ಹೇಳ್ತಿದೀವಿ, ತಳ್ಳ ಗಾಡಿಯಲ್ಲಿ ಬಂದ್ಬಿಟ್ಟು ಬೆಳಗ್ಗೆ ಬಂದು ಮತ್ತೆ ಸಂಜೆ ಹೋಗ್ತೀವಿ. ಏನು ಇಲ್ಲಿ ಇಡಲ್ಲ. ನೀವು ಕಾಮಗಾರಿ ಸ್ಟಾರ್ಟ್ ಮಾಡಿದ್ಮೇಲೆ ನಾವು ತಕ್ಕಂತೀವಿ, ಅದು ತೊಂದರೆ ಮಾಡಲ್ಲ ನಾವು. ಈಗ ಜೀವನ ಹೇಳೋದು ಬಹಳ ಕಷ್ಟ ಐತಿ. ಸಾಲಗಾರರು ಬರ್ತಾರೆ, ಮತ್ತೆ ನಾವು ಡೈಲಿ 100 ರೂಪಾಯಿ ದುಡಿಯೋದು, 100 ರೂಪಾಯಿ ದುಡಿದ್ರು, 100 ರೂಪಾಯಿ ದುಡಿದ್ರೆ ಮಾತ್ರ ಜೀವನ ನಡೆಯೋದು, ಇಲ್ಲ ನಡೆಯಲ್ಲ.
ನೀವು ಎಷ್ಟು ವರ್ಷದಿಂದ ಇದ್ದೀರಿ ಇಲ್ಲಿ?
ಸರ್, ನಾವು 20 ವರ್ಷದಿಂದ ನಡೆಸ್ತಿದೀವಿ. ಈಗ 1.5 ತಿಂಗಳ ಹಿಂದ್ಗಡೆ ಬಂದು ಇವ್ರು ಎತ್ತಿ ಅಂದ್ರು. ಇವರಿಗೆ ರೆಸ್ಪೆಕ್ಟ್ ಕೊಟ್ಟು ನಾವು ಎತ್ತಿದೀವಿ. ಆದ್ರೆ ಜಾಗ ಮಾಡ್ಕೊಡ್ಬೇಕು ತಾನೆ. ನಾವು ಕೇರ್ ಆಫ್ ಫುಟ್ಪಾತ್. ಆದ್ರೆ ಆ ಮಳಿಗೆಗಳು ತಗೊಳಷ್ಟು ನಮ್ ಕೈಲಿ ಶಕ್ತಿ ಇಲ್ಲ. ಲಕ್ಷಾಂತರ ರೂಪಾಯಿ ಕೊಟ್ಟು ತಗೊಳೋ ಶಕ್ತಿ ಇಲ್ಲ. ಕೇರ್ ಆಫ್ ಫುಟ್ಪಾತ್, ನಾವು ತಳ್ಕೊಂಡ್ ಬರ್ತೀವಿ ಗಾಡಿಗಳನ್ನ, ತಳ್ಕೊಂಡ್ ಹೋಗ್ತೀವಿ. ಅನುಕೂಲ ಮಾಡ್ಕೊಡ್ಲಿ ಅಂತ ನಾವು ಕೇಳ್ತಿದೀವಿ.
ನೀವು ಪೆಟ್ಟಿಗೆಗಳು ಎತ್ತಿ ಎಷ್ಟು ದಿವಸ ಆಯ್ತು?
ಅಲ್ಲೇ 1.5 ತಿಂಗಳಾಯ್ತು ಸರ್, 1.5 ತಿಂಗಳಾಯ್ತು.
ಎಷ್ಟು ಜನ ಎತ್ತಿದಾರೆ ಎಲ್ಲ ಇಲ್ಲಿ?
50 ಜನ ಎತ್ತಿದ್ದಾರೆ. 50 ಜನ, 50 ಜನ. ಈಗ ಬಡಪಾಯಿಗಳು ಸುಮ್ನೆ ಅಲ್ಲೂ ಇಲ್ಲಿ ಅಲ್ಲಾಡ್ತಿದ್ದಾರೆ.
ನಿಮ್ಮ ಹೆಸರು?
ನನ್ನ ಹೆಸರು ದಾದಾಪೀರ್ ಅಂತ.
ಇನ್ನೇನ್ ಹೇಳ್ತೀರಿ ಇವ್ರ ಇದ್ರಕ್ಕೆ?
ನನಗೇನಿಲ್ಲ, ಈ 50 ಜನಕ್ಕೂ ಅನುಕೂಲ ಮಾಡ್ಕೊಟ್ರೆ ನಿಮ್ಗೆ ತುಂಬಾ ಇದಾಗುತ್ತೆ, ಹೆಲ್ಪ್.
ನಾವು ಬಡವರು ಎಲ್ಲಿಗೆ ಹೋಗೋಣ? ಸಂಘ ಪಂಗ ಮಕ್ಕಳೆಲ್ಲ ಮಾಡ್ಕೊಂಡು ನಾವು ಜೀವನ ಬರೀತಿದ್ದೆ ಸರ್. ಈಗ ತೆಗೀರಿ ಅಂದ್ರೆ ಎಲ್ಲಿ ಹೋಗೋಣ? ಹೇಳಿ ಸರ್, 2 ನಿಮಿಷ ಕುಡಿಬೇಕು. ಏನಾರ ಸಹಾಯ ಮಾಡ್ಕೊಡ್ರಿ, ಒಂದು ಪಕ್ಕದಾಗ ಇರ್ತೀವಿ ನಾವು. ಒಂದ್ ಜೊತೆಗೆ ಎಲ್ಲಾರ ನಾವು ಇರ್ತೀವಿ.
ಇಷ್ಟೇ ಸರ್, ನಮಗೆ
ಪ್ರಜಾಪ್ರಭುತ್ವ ಇದು, ಯಾರು ದುಡ್ಡು ತಿನ್ನೋದಿಲ್ವಾ?
ನಾವು ಬೆಳಗ್ಗೆ ತಿಂಡಿ ಮಾಡ್ಕೊಂಡು ಇನ್ನೊಂದು ಶಿಫ್ಟ್ ಬರ್ತಾರೆ.
ನಾವಿರೋದು ಕೆರೆ ಅಂಗಳದಲ್ಲಿ.
ನಾವೇ ಬೆಳಗಿಂದ ಸಂಜೆವರೆಗೂ ಮಾಡ್ತಾ ಇಲ್ಲ. ಬೆಳಗಿಂದ ಮಧ್ಯಾಹ್ನ ಒಬ್ರು, ಮತ್ತೆ ಮಧ್ಯಾಹ್ನದಿಂದ ಸಂಜೆ ಒಬ್ರು ಮಾಡ್ತಾರೆ. ನೂಕ ಗಾಡಿಗೆ ಒಂದ್ ಸೈಡ್ ಜಾಗ ಕೊಡ್ರಿ, ಇಷ್ಟೊಂದ್ ಜಾಗ ಐತೆ. ನಾವು ಬಾಡಿಗೆ ಕಟ್ಬೇಕು, ಮಕ್ಕಳು ಓದಿಸ್ಬೇಕು, ಎಲ್ಲಾದು ಮಾಡ್ಬೇಕು, ಹೆಂಗ್ ಜೀವನ ಮಾಡ್ಬೇಕು?
ಗ್ರಾಮ ಪಂಚಾಯತ್
ಒಂದಿನ ಬಾಡಿಗೆ ಕಟ್ಟಿಲ್ಲ ಅಂದ್ರೆ ಬಾಡಿಗೆ ಮನೆ ಖಾಲಿ ಮಾಡ್ರಿ ಅಂತಾರೆ. ಮಕ್ಳಿಗೆ ಎಕ್ಸಾಮ್ ಫೀಸ್ ಕಟ್ಟಿಲ್ಲ ಅಂದ್ರೆ ಎಕ್ಸಾಮ್ ಕುಂಡ್ರಸಲ್ಲ, ಹೋಗ್ರಿ ಮನೆಗೆ ಅಂತಾರೆ. ನಾವು ಓದ್ಸೋದ್ ಬೇಡ್ವಾ? ನಾವಂತೂ ಓದಿಲ್ಲ, ನಾವು ಕೂಲಿ ಮಾಡ್ತಿದೀವಿ. ನಮ್ಮ
ಅಲ್ಲ ಸರ್, ನಾವು ನೂಕಲ್ಲ ಅಂದ್ರೆ ಕೂಡ ಗಾಡಿಗಳು ನೂಕಿದ್ರೆ ನಾವ್ ಯಾರು ಮಾಡ ಏನ್ ಮಾಡೋಣ?
ನಾವ್ ಯಾರನ್ನ ಕೇಳ್ಬೇಕು ಹೇಳ್ರಿ? ನಮಗ್ ಗೊತ್ತಿಲ್ಲ ಸರ್. ನೀವ್ ಏನ್ ಮಾಡ್ತೀರಿ ನಮಗ್ ಜಾಗ
ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ. ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಎಲ್ಲರೂ
MLA ಹತ್ರ ಹೋಗ್ ಬಂದ್ರು ನಾವು. MLA ಅವರು ನಮಗೇನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, PDO ಅವರು ರೆಸ್ಪಾನ್ಸ್ ಮಾಡ್ತಿಲ್ಲ. ಅವ್ರಿಗೆ ಕೇಳಿದ್ರೆ ಇವ್ರ ಮೇಲೆ ಹೇಳ್ತಾರೆ, ಇವ್ರು ಕೇಳಿದ್ರೆ ಅವ್ರ ಮೇಲೆ ಹೇಳ್ತಾರೆ. ಬರೇ 1.5 ತಿಂಗಳಿಂದ ಇದೇ ಸಮಸ್ಯೆ ಆಗಿರೋದು. ನಾವು ಹೆಚ್ಚು ಕಡಿಮೆ ಈಗ 25 ವರ್ಷ ನಮ್ಮ ಅಪ್ಪಾಜಿಯವರು ಓಟ್ ಮಾಡ್ಕೊಂಡು ಬಂದಿರೋದು. ಆ ಜಾಗನ ನಾನು ಮಾಡ್ಕೊಂಡು ಹೋಗ್ತಿದ್ದೆ. ಈಗ ಸದ್ಯಕ್ಕೆಲ್ಲ ಹೆಚ್ಚಿದ್ದಾರೆ. 1.5 ತಿಂಗಳಿಂದ 1 ರೂಪಾಯಿ ಜೀವನ ದುಡಿಮೆ ಇಲ್ಲ ನಮಗೆ. ಬಹಳ ಕಷ್ಟ ಆಗಿದೆ ಜೀವನ ಮಾಡೋದು. ಅದಕ್ಕೆ ನಮಗೊಂದು ಫುಟ್ಬಾಲ್ ಜಾಗಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ ಹೇಳಿ ನಾವು ಕೇಳ್ತಾ ಇದೀವಿ. PDO ಅದಕ್ಕೆ ಯಾವ್ದು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಾವು ಪೊಲೀಸ್ನವ್ರಿಗೆ ಕಳಿಸ್ತೀವಿ, ಗಾಡಿಗಳೆಲ್ಲ ನೂಕಿಸ್ತೀವಿ ಅಂತೇಳಿ ಧಮಕಿ ಹಾಕಿರ್ತಾರೆ. ಎಲ್ಲ ನೂಕೊಂಡು ಹೋಗಿರೋದು ಪ್ರತಿಯೊಂದು ವಿಡಿಯೋನು ಇದೆ ನಮ್ಮ ಹತ್ರ. ಅವ್ರು ಮಾತಾಡಿರೋಂಥ ವಿಡಿಯೋ ಎಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀವಿ.
PDO sir ಸಾಹೇಬ್ರನ್ ಕೇಳ್ರಿ ಅಂತಾರೆ, ಸಾಹೇಬ್ರು ಸರ್ ಜೀವನ ಮಾಡೋ ಅಂತ ಎಲ್ಲಿಗೆ ಹೋಗ್ಬೇಕು ಸರ್?
ಅವ್ರಿಗೆ ತಾಕತ್ತೈತೆ.
ಮಕ್ಳು ಮನೆ ಎಲ್ಲ ಕಟ್ಕೊಂಡು ಬಂದು ಇದ್ ಮಾಡ್ತಿದೀವಲ್ಲ, ಎಲ್ಲಿಗೆ ಹೋಗ್ಬೇಕು ಸರ್ ನಾವು?
ನಾವ್ ದುಡಿಯೋದ್ 3,000, 3,000ದಾಗ 5,000.
ಗ್ರಾಮ ಪಂಚಾಯತ್ ಎಲ್ಲ ಅಡ್ಡ ಬಂದ್
ಎಲ್ಲಿಗೆ ಹೋಗ್ಬೇಕು? ಅವ್ರ ಏನಾರು ಒಂದ್ ತೊಟ್ಟು ಏನಾರು ಕೊಟ್ಬಿಟ್ರೆ ಮಕ್ಳು ಮನೆ ಎಲ್ಲ ಕರ್ಕೊಂಡ್ಬಂದು ಕುಡ್ಬಿಟ್ಟು ಅವರು.
ಸಂಬಳ.